ಎರಡು ಎಕರೆ ಹತ್ತು ಗುಂಟೆ ಬರೀ ಅನ್ನೋದಲ್ಲಪ್ಪ ಎಲ್ಲ ಜಾತಿಯವ್ರಿಗೂ ನಾನು ಬಂದಿರೋದು ಇವತ್ತು ಬರೀ ಎಸ್ ಸಿ ಸಮುದಾಯದವ್ರಿಗೆ ಮಾತ್ರ ಬಿಡಿಸ್ಕೊಡ್ಬೇಕು ಅಂತ ಬಂದಿರೋನಲ್ಲ ಎಲ್ಲ ಕ್ಯಾಸ್ಟ್ ವರ್ಕ್ ಒಂದೊಂದ್ ಮನೆ ಆಗಲಿ ಬಿಡಪ್ಪ ನಿಮ್ಮ ಹೆಸರು ಹೇಳ್ಕೊಂಡು ಪಾಪ ಅವ್ರೇನೋ ಬಡವರು ಮನೆ ಕಟ್ಕೊಂಡು ನೋಡಿ ನಾನು ಹೇಳಿದೆ ಅವತ್ತು ನಿಮ್ಮ ಕೈಯಲ್ಲಿ ಆಗುತ್ತೆ ನೋಡಿ ಮೇಡಮ್ ಅಂತ ನಿಮ್ ಕೈಯಲ್ಲಿ ಆಗ್ತಾ ಇದೆ ಬೇರೆ ಎಲ್ಲಾರು ನಮ್ಮ ತಾಲೂಕ್ ಲೀಡರ್ ಎಲ್ಲರ ಹತ್ರನೂ ಹೋಗಿದ್ರು ಯಾರ ಹತ್ರ ಸಮಸ್ಯೆ ಪರಿಹಾರ ಆಗಿಲ್ಲ ನಮ್ಗೆ ಸಂದೇಶನ ಹತ್ರ ಒಂದೇ ಒಂದು ಒಂದೇ ಒಂದು ಸಲ ಹೋಗಿ ನಮ್ಮ ಈ ತರ ಸೈಟ್ ಗಿಲ್ ಬೇಕಣ್ಣ ನಮ್ಗೆ ಮನೆ ಇಲ್ದಿರ ಅಲಿತಾ ಇದ್ರಿ ನಾವು ಅಂತ ಹೇಳಿ ಒಂದೇ ಒಂದ್ಸಲ ಹೇಳಿದ್ದಕ್ಕೆ ದೇವ್ರ ತರ ಬಂದ ನಮ್ಗೆ ಎರಡನೇ ಅಂಬೇಡ್ಕರ್ ತರ ನಾನು ನಮ್ಗೆ ಕಾಣಿಸಿದ್ದು ಓದ್ತದೆ ದೇವ್ರ ತರ ಬಟ್ ಗ್ರಾಮಸ್ಥರು ಪಾಪ ಅಮ್ಮಾಯಿಕ್ ಅವರೇ ಅವ್ರಿಗೆ ಮನೆಗಳಾಗ್ಬೇಕು ಮುಂದೆ ಒಂದೇ ಮನೆಗಳಲ್ಲಿ ಹತ್ತು ಹತ್ತ ಮನೆಗಳಲ್ಲಿ ಬೇಕಾದಷ್ಟು ಮಾಡ್ಕೊಂಡು ಅವ್ರೆ ಅರ್ಥ ಆಯ್ತಲ್ಲ ಇದೇ ನಿಮ್ಮ ನಿಮ್ಮ ಕಡೆಯವ್ರ ಬಂದ್ಬಿಟ್ಟು ನನಗೂ ದುಡ್ಡು ಕೊಡಕ್ಕೆ ಬಂದ್ರಪ್ಪ ಅವೇನೋ ಮಾಡ್ಕೊಂಡ್ಬಿಟ್ಟಿದ್ದೀರಿ ನಾವು ಫಿಫ್ಟಿ ಸೆವೆನ್ ಫಿಫ್ಟಿರಿ ಹತ್ತಿಗಳಾಕೊಂಡ್ಬಿಟ್ಟಿದ್ದೀರಿ ನಿಮ್ಮ ಕಡೆಯವ್ರೆ ಬಂದ್ಬಿಟ್ಟೇನಂದ್ರೆ ಗೊತ್ತಾ ನಿನಗೆ ಒಂದು ನಾಲ್ಕು ಲಕ್ಷ ದುಡ್ಡು ಕೊಡ್ತೀನಿ ನೀನು ಅವ್ರಿಗೆ ಬರಬೇಡ ಅಂದ್ರು ಪಾಪ ಅವರೆಲ್ಲ ಅಮ್ಮಾಯಿಕ್ ರವ್ರು ಅವ್ರಿಗೆ ನಾವು ಬಂದಿರೋ ಅಂಥದ್ದು ಯಾರಿಗೂ ಒಬ್ಬರು ಒಳ್ಳೇದಾಗ್ಬೇಕು ಅಂತ ಬಂದಿರೋದಲ್ಲ ಇಲ್ಲಿ ಗುಡಿನ ನರಸಿಂಹನಹಳ್ಳಿ ಗ್ರಾಮದಲ್ಲಿರೋಂಥ ಬಡವರಿಗೆ ನಿಜವಾಗ್ಲು ನಿವೇಶನ ಸಿಕ್ಬೇಕು ಅಂತೇಳ್ಬಿಟ್ಟು ಬಂದಿರೋದು ಆಮೇಲೆ ಒಂದೇ ಜಾತಿಯವರು ಕೂಡ ಕೊಡ್ತಾ ಇಲ್ಲ ಇದನ್ನ ದಯವಿಟ್ಟು ಒಂದು ಒಳ್ಳೆ ಕೆಲಸ ನಡೆಯುವಾಗ ಅದು ಕಡ್ಡಿ ಹಾಕುವಂಥ ಕೆಲಸ ಬೇಡ ನೋಡ್ರಣ್ಣ ಎಲ್ಲರಿಗೂ ಎಲ್ಲ ಗೊತ್ತಾನ ಆದ್ರೆ ಸರ್ಕಾರಿ ಜಮೀಗೆ ಒಂದ್ಸರಿ ಮಂಜೂರಾಗಿರೋ ಜಮೀನ ಬೇರೆಯವ್ರಿಗೆ ಮಂಜೂರು ಮಾಡಲ್ಲ ಹೇಳ್ಬಿಟ್ಟು ನಿನಗೂ ಗೊತ್ತು ನನಗೂ ಗೊತ್ತು ನಿನ್ನ ಜಮೀನಿಗೆ ನಿಷ್ಠೆ ಇಷ್ಟೇ ತಗೊಂಡ್ಬೋದಿದ್ಯಾ ನಿಮ್ಮ ಜಮೀನ್ಗೆ ನನಗೆ ಸಂಬಂಧ ಇಲ್ಲ ನಿಮ್ಮ ಜಮೀನ್ಗೆ ನಮ್ಗೆ ಸಂಬಂಧ ಇಲ್ಲ ಸರ್ಕಾರಿ ಅಧಿಕಾರಿಗಳು ಅವ್ರ ಜಮೀನ್ ಅವ್ರಿಗೆ ಬಿಡಿಸ್ಕೊಂತವ್ರೆ ನೀನ್ ಅಡ್ಡಿ ಮಾಡಿದ್ರ ನಾನ್ ಅಡ್ಡಿ ಮಾಡಿದ್ರೆ ಎಫ್ಐಆರ್ ಆತೈತೆ ನಾನ್ ಹೇಳೋದೇನಂದ್ರೆ ಎರಡ್ ಎಕರೆ ಹತ್ತು ಗುಂಟೆ ಬರೀ ದಲಿತರ್ಗ ಅನ್ನೋದಲ್ಲಪ್ಪ ಎಲ್ಲಾ ಜಾತಿಯವರ್ಗೂ ಎಲ್ಲಾ ಜಾತಿಯವ್ರ ಎಲ್ಲಾ ಜಾತಿಯವರ್ಗೂ ಸೈಟ್ ಕೊಡ್ಬೇಕು ಅಂತ ಆಗಿರೋದು ಎಲ್ಲಾ ಜಾತಿಯವ್ರ ನಾನ್ ಬಂದಿರೋದು ಇವತ್ತು ಬರೀ ಎಸ್ ಸಿ ಸಮುದಾಯದವ್ರಿಗೆ ಮಾತ್ರ ಬಿಡ್ಸ್ಕೊಡ್ಬೇಕು ಅಂತ ಬಂದಿರೋನಲ್ಲ ಇವತ್ತು ಪಾಪ ಅವರಲ್ಲೇ ಗೊಲ್ರವ್ರೆ ಮಕ್ಳಿಗ್ರವ್ರೆ ಜನರಲ್ಸ್ ಇಲ್ಲ ಎಲ್ಲಾರೇನ ಊರಲ್ಲಿ ಇವತ್ತು ಎಲ್ಲ ಕ್ಯಾಸ್ಟ್ ಅವ್ರಿ ಬಿಡಪ್ಪ ಅಂಪಂಡ್ ಹಾಕೊಂಡ್ಬಿಡ್ರಿ ನೀವು ಒಂದು ವರ್ಷ ಎಲ್ಲ ಎರಡು ಅಷ್ಟೇ ಮೇಡಮ್ ನಿಮ್ಮ ಹೆಸರು ಹೇಳ್ಕೊಂಡು ಪಾಪ ಅವ್ರೇನೋ ಬಡವರು ಮನೆ ಕಟ್ಕೊಂಡು ನೋಡಿ ನಾನು ಹೇಳಿದೆ ಅವತ್ತು ನಿಮ್ ಕೈಯಲ್ಲಿ ಆಗುತ್ತೆ ನೋಡಿ ಮೇಡಮ್ ಅಂತ ನಿಮ್ ಕೈಯಲ್ಲಿ ಆಗ್ತಾ ಇದೆ ಈಗ ಅಷ್ಟೇ ಅಂದ್ರೆ ನಾನು ನೋಡಿದೆ ಅದರಲ್ಲಿ ಮೆನ್ಶನ್ ಮಾಡ್ಬೇಕು ಮೇಡಮ್ ಆಶ್ರಯ ಯೋಜನೆ ಇಲ್ಲಿ ಮಾಡಬಾರ್ದು ಅಂತ ಅದಷ್ಟೇ ಅಂತಾರೆ ಬಟ್ ಅವ್ರು ಬುಟ್ಟಿರೋದು ಸರ್ವೆ ನಂಬರೇ ಬೇರೆ ಅವ್ರೇನು ಏನು ಮೆನ್ಷನ್ ಮಾಡಿ ಅವ್ರೇನು ಅಡ್ಟೆಂಡ್ ಮಾಡ್ಕೊಡ್ತಾರೋ ಅದಕ್ಕೆ ದೇಸಿಗೆ ಕಾಪಾಡೋ ಕೊಟ್ಬಿಟ್ಟು ಬಿಗೆ ನೀವೇ ಬಿಲ್ ಮಾಡಬಹುದು

ಹಣ ಏಳೆಂಟು ವರ್ಷಗಳಿಂದ ನಾವು ಒದ್ದಾಡ್ತಾ ಇದ್ದೀರಿ ಬೇರೆ ಎಲ್ಲರೂ ನಮ್ಮ ತಾಲೂಕು ಲೀಡರ್ ಎಲ್ಲರ ಹತ್ರನೂ ಹೋಗಿದ್ದೀರಿ ಯಾರ ಹತ್ರನೂ ಸಮಸ್ಯೆ ಪರಿಹಾರ ಆಗಿಲ್ಲ ನಮ್ಗೆ ಸಂದೇಶನ ಹತ್ರ ಒಂದೇ ಒಂದು ಒಂದೇ ಒಂದು ಸಲ ಹೋಗಿ ನಮ್ಮ ಈ ಥರ ಸೈಟ್ಗಳು ಬೇಕೋಣ ನಮಗೆ ಮನೆ ಇಲ್ದಿರ ಅಲಿತಾ ಇದ್ದೀರಿ ನಾವು ಅಂತೇಳಿ ಒಂದೇ ಒಂದು ಸಲ ಹೇಳಿದ್ದಕ್ಕೆ ದೇವ್ರ ಥರ ಬಂದರೆ ನಮಗೆ ಎರಡನೇ ಅಂಬೇಡ್ಕರ್ ಥರನೂ ನಾವು ನಮಗೆ ಕಾಣಿಸಿದ್ದು ಇವತ್ತು ದೇವ್ರ ಥರ ಈ ಈ ಜನ ನೋಡಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಜನ ಸೈಟ್ಗಳು ಇವತ್ತು ಕೊಡಿಸ್ತಾ ಇದ್ದಾರೆ ದೇವ್ರ ಥರ ನಮಗೆ ನಮ್ಗೆ ದೇವ್ರ ಥರನೇ ಅನ್ಸಿದ್ರು ಅಂಬೇಡ್ಕರ್ ಮತ್ತೆ ಬಂದರು ಅನ್ಸ ಅನ್ಸುತ್ತೆ ನಮ್ಗೆ ಜೈ ಭೀಮ್ ಸಂದೇಶ ಅಣ್ಣ ಸಾಯವರೆಗೂ ನಿಮ್ಮ ಜೊತೆ ಇರ್ತೀರಣ್ಣ ಎಲ್ರಿಗೂ ಜೈ ಭೀಮ್ ಅಣ್ಣ ತುಮ್ ಗುಡ್ಲಿನರ್ ಸಿಂಹನಹಳ್ಳಿ ಗ್ರಾಮ ತುಮ್ನಳ್ಳಿ ಪಂಚಾಯಿತಿ ಶಿಡ್ಲಘಟ್ಟ ತಾಲೂಕು ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ನಿವೇಶನಗಳಿಗೆ ಅಂತ ಮಂಜೂರಾಗಿತ್ತು ಗುಡ್ಲಿನರಸಿಂನಹಳ್ಳಿ ಗ್ರಾಮದಲ್ಲಿ ಎಂಬತ್ತು ಮನೆಗಳು ಪಾಪ ನಿವೇಶನ ರೈತರಿದ್ದಾರೆ ನಮ್ಮೂರಲ್ಲಿ ಗುಡ್ಲಿನರಸಿಂಹಳ್ಳಿಯಲ್ಲಿ ಭೂಗಳರು ಒತ್ತುವರಿ ಮಾಡಿಕೊಂಡು ಸುಮಾರು ಎಂಟು ವರ್ಷಗಳ ಎಂಟು ವರ್ಷಗಳ ಸತತವಾಗಿ ಹೋರಾಟ ನಮ್ದು ಯಾರು ನಮಗೆ ನಮ್ಮ ತಾಲೂಕ್ನಲ್ಲೇ ಆಗ್ಬೋದು ಯಾರು ನಮಗೆ ಸಾಥ್ ಕೊಟ್ಟು ನಮಗೆ ನಿವೇಶನಗಳು ಮಾಡ್ಕೊಡ್ತೀವಿ ಅಂತ ನಮ್ಗೆ ಧೈರ್ಯ ಕೊಡಿಲ್ಲ ನಮ್ಮ ಸಂದೇಶವರ ಹತ್ರ ಹೋಗಿ ವಿಚಾರ ತಿಳಿಸಿದ್ವಿ ಹಣ ನಮ್ಮ ಪರಿಸ್ಥಿತಿ ಈ ರೀತಿ ಇದೆ ನಮ್ಮ ಹಳ್ಳಿಯಲ್ಲಿ ಎಲ್ಲ ಮುಗ್ದ ಜನರು ಏನು ಹೇಳಿದ್ರು ಕೇಳ್ತಾ ಇದ್ರು ಏನು ಹೇಳಿದ್ರು ಮಾಡ್ತಾ ಪಾಪ ಸುಮಾರು ಎಂಟು ವರ್ಷಗಳಿಂದ ನಿವೇಶನಗಳು ಇಲ್ದಿರ ಅಲ್ದಾಡ್ಕೊಂಡಿದ್ರು ಒಂದು ಕುಟುಂಬದಲ್ಲಿ ಹತ್ತು ಜನ ಹತ್ತು ಜನ ಎಂಟು ಜನ ಮೇಲೆ ಅವಿಭಕ್ತ ಕುಟುಂಬದಲ್ಲಿ ಜೀವನಗಳು ಮಾಡ್ತಾ ಇದ್ರು ನಮ್ ಕಷ್ಟಗಳು ಇದೆ ಈ ರೀತಿ ಇದೆ ಅಂತ ಹೋಗಿ ಅವರ ಹತ್ರ ವಿಚಾರ ಮುಟ್ಟಿಸಿದಾಗ ನಾನಿದ್ದೀನಿ ಅಂತ ಧೈರ್ಯ ತುಂಬಿ ಸೈಟ್ಗಳು ನಿವೇಶನಗಳು ನಿಮ್ಗೆ ಮಾಡ್ಕೊಡ್ತೀವಮ್ಮ ಇದ್ದೀವಿ ಅಂತ ನಮ್ಮ ಜೊತೇಲಿ ನಿಂತು ಈ ದಿನ ನಮ್ಮ ಗ್ರಾಮಕ್ಕೆ ಆಗಮಿಸಿ ನಿವೇಶನ ರೈತರುಗಳಿಗೆ ಒಂದು ಎಂಬತ್ತು ಕುಟುಂಬಗಳಿಗೆ ನಮ್ಮ ಸಂದೇಶವರಿಂದ ಒಂದು ದಾರಿ ಆಗಿದೆ ಇವತ್ತು ಆದರೆ ಒಂದೇ ಜಾತಿಗೆ ಸೀಮಿತ ಅಲ್ಲ ಅಂತ ಹೇಳಿ ಎಲ್ಲ ಸಮುದಾಯರನ್ನು ಒಂದು ಒಟ್ಟುಗೂಡಿಸ್ಕೊಂಡು ಒಂದೇ ಎಲ್ಲ ಸಮುದಾಯದವ್ರಿಗೂ ನಿವೇಶನ ರೈತರಿಗೆ ನಿವೇಶನಗಳನ್ನು ಮಾಡಿಸ್ಕೊಟ್ಟಿದ್ದಾರೆ ಜೈಬೀನ್ ಸಂದೇಶ ಅಣ್ಣ ತುಂಬ ಹೃದಯ ಪೂರಕ ಒಂದೇ ಇಲ್ಲ ಅಂತ ಅಂತೇಳಿ ತುಂಬ ಜನ ಅಂದಾಡ್ತಾ ಇದ್ರು ಸಂದೇಶ ಅಣ್ಣ ಅವ್ರಿಗೆ ಹೋಗಿ ವಿಷಯ ತಿಳಿಸಿದಾಗ ಸಂದೇಶ ಅವರು ನಾನು ಭರವಸೆ ಕೊಡ್ತೀನಿ ಎಲ್ಲಿಗಾದರೂ ನಾನು ಬರ್ತೀನಿ ನಾವು ಬೆಂಬಲ ಇದ್ದರೂ ಇರ್ತೀವಿ ನಿಮ್ಗೆ ಅಂತ ಮಾತು ಕೊಟ್ಟಿದ್ರು ಅದೇ ರೀತಿ ಇವತ್ತು ಬೋರ್ಡನ್ನು ಹಾಕಿ ಎಲ್ಲಿ ಸೈಟ್ಗಳನ್ನು ಮಾಡಿಕೊಟ್ಟವ್ರೆ ಸತತವಾಗಿ ಏಳು ವರ್ಷ ಎಂಟು ವರ್ಷದಿಂದ ಓಡಾಡ್ತಾ ಇದ್ದಾರೆ ಶಶಿಕಲಾ ಅವರು ಮತ್ತು ನರಸಿಂಹರಾಜ್ ಅವರು ಆದ್ರೂ ಯಾರೂ ನಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಅಧಿಕಾರಿಗಳು ದುಡ್ಡಿಗೆ ಆಮಿಷರಾಗಿ ಹಿಂದೆ ತಿಳಿತಾನೇ ಇದ್ದರು ಆದಷ್ಟು ಮೊನ್ನೆ ಒಂದು ಎರಡು ತಿಂಗಳೇನೂ ಆಗಿದೆ ಸಂದೇಶಣ್ಣ ಹಣ್ಣವರು ಹೋಗಿ ಅಲ್ಲಿಗೆ ಹೋಗಿ ವಿಚಾರ ಮುಟ್ಟಿಸಿದ್ದಕ್ಕೆ ನಾವಿರ್ತೀವಿ ನಿಮ್ಮ ಜೊತೆಗೆ ನಿಮ್ಮ ಹಿಂದೆ ನಾವು ನಿಂತ್ಕೊಂಡು ನಾ ಸಾಥ್ ಕೊಡ್ತೀವಿ ಅಂತ ನಮ್ಗೆ ಭರವಸೆ ಕೊಟ್ಟು ಈ ಸೈಟಿಗಳೆಲ್ಲ ಮಾಡ್ಕೊಟ್ಟಿದ್ದಾರೆ ಏ ಸಂದೇಶಣ್ಣ ಅವ್ರಿಗೆ ದುಡ್ಡು ದುಡ್ಡು ಕೊಡ್ತೀನಿ ಅದ್ ಕೊಡ್ತೀನಿ ಇದು ಕೊಡ್ತೀನಿ ಆಮಿಷಿಗೆ ಒಡಿದ್ರುನು ಸಂದೇಶಣ್ಣ ಅಣ್ಣ ಯಾವ್ದಕ್ಕೂ ಬಗ್ದಿರಾ ಬಂದು ಇಲ್ಲಿ ನಮ್ಗೆ ಬಡವ್ರಿಗೆ ಅಂತ ಹೇಳ್ಬಿಟ್ಟು ಸೈಟಿಗೆ ಮಾಡ್ಕೊಟ್ಟಿದ್ದಾರೆ ಅವ್ರಿಗೆ ಮತ್ತೊಮ್ಮೆ ಮಗ್ದೊಮ್ಮೆ ಹೇಳ್ತೀನಿ ಅವ್ರಿಗೆ ದೇವ್ರ ನೂರು ಕಾಲ ಸುಖವಾಗಿ ಇಟ್ಟಿರ್ಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೊಡ್ತಂತಾರೆ जय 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 전 य जय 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 ज